ಹಲೋ ಫ್ರೆಂಡ್ಸ್, ಎಲ್ಲರೂ ನಿಮ್ಮ ನಿಮ್ಮ ಕೆಲಸದಲ್ಲಿ ಬ್ಯುಸಿ ಆಗಿದ್ದೀರಾ ಅಂತ ಗೊತ್ತು ನನಗೆ. ಆದ್ರೂ ಸ್ವಲ್ಪ ಟೈಮ್ ಫ್ರೀ ಮಾಡಿಕೊಂಡು ಈ ವಿಡಿಯೋ ನೋಡಿ. ನೀವು ಸಹ ಒಂದು ಸಲ ಈ ಥರ ಶೇಂಗಾ ಹಿಂಡಿನ ಟ್ರೈ ಮಾಡಿ. ಈ ಶೇಂಗಾ ಹಿಂಡಿ ರೈಸ್ ಜೊತೆ, ಚಪಾತಿ ಜೊತೆ, ರೊಟ್ಟಿ ಜೊತೆ ತುಂಬ ಒಳ್ಳೆ ಕಾಂಬಿನೇಷನ್ನು. ಬಿಸಿ ರೈಸ್ ಜೊತೆ ಮೊಸರು ಹಾಕ್ಕೊಂಡು ತಿನ್ಬೋದು, ಮತ್ತು ತುಪ್ಪ ಹಾಕ್ಕೊಂಡು ಸಹ ತಿನ್ಬೋದು. ಬಿಸಿ ಅನ್ನ ತುಪ್ಪ, ಬಿಸಿ ಅನ್ನ ಹಿಂಡಿ ಮೊಸರು ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ ನೀವು ನಿಮ್ಮ ಮನೆಯಲ್ಲಿ ಈ ರೆಸಿಪಿನ. ನಮ್ಮ ಮನೆಯಲ್ಲಿ ಯಾವುದು ಪಲ್ಯ ಸಾಂಬಾರು ಇಲ್ಲ ಅಂದರೂ ಪರವಾಗಿಲ್ಲ, ಈ ಶೇಂಗಾ ಹಿಂಡಿ ಮಾತ್ರ ಇರಲೇಬೇಕು. ಊಟದ ಜೊತೆ ಏನೇ ಪಲ್ಯ ಮಾಡಲಿ, ಸಾಂಬಾರು ಮಾಡಲಿ, ಈ ಶೇಂಗಾ ಹಿಂಡಿ ಇದ್ರೇ ನಮ್ಮ ಮನೆಯಲ್ಲಿ ಊಟ ಮಾಡ್ತಾರೆ. ಇಲ್ಲ ಅಂದರೆ ಏನೋ ಮಿಸ್ ಮಾಡ್ಕೊಂಡಂಗೆ ಆಗುತ್ತೆ, ಊಟನೇ ಮಾಡ್ದ ಹಾಗೆ ಆಗಲ್ಲ, ಹೊಟ್ಟೆ ತುಂಬ್ದಂಗೆ ಅನಿಸೋದಿಲ್ಲ. ನೋಡಿ, ನಾನು ಕಡಲೆ ಬೀಜ ತಗೊಂಡಿದ್ದೀನಿ. ಇಷ್ಟೇ ತಗೋಬೇಕು ಅಷ್ಟೇ ತಗೋಬೇಕು ಅಂತ ಏನಿಲ್ಲ. ಒಂದು ಪ್ಲೇಟ್ ಶೇಂಗಾ ತಗೊಂಡಿದ್ದೀನಿ ನಾನು. ಈ ಥರ ಸಣ್ಣ ಉರಿ ಇಟ್ಕೊಂಡು ಕಡಾಯಲ್ಲಿ ಆಗಲಿ ಇಲ್ಲ ತವೆನಲ್ಲೇ ಆಗಲಿ ಈ ಥರ ಹುರ್ಕೋತೀನಿ ನಾನು. ಆದಷ್ಟು ಜಾಸ್ತಿ ಇದೇ ತವೆ ಇಟ್ಟು ನಾನು ಹುರ್ಕೊಳ್ತೀನಿ. ಇದು ಕಬ್ಬಿಣದ ತವೆ ಇದೆ, ಚಪಾತಿ ಇದ್ರ ಮೇಲೇ ಮಾಡ್ತೀನಿ. ಇದರಲ್ಲೇ ನಾನು ಸಣ್ಣ ಉರಿ ಇಟ್ಬಿಟ್ಟು ಈ ಥರ ನಿಧಾನಕ್ಕೆ ಹುರ್ಕೊತೀನಿ. ಜೋರು ಹುರಿ ಇಟ್ಬಿಟ್ಟು ನೀವು ಶೇಂಗಾ ಹುರ್ಕೊಂಡ್ರೆ ಶೇಂಗಾ ಹಿಂಡಿ ಚೆನ್ನಾಗಿ ಟೇಸ್ಟ್ ಬರಲ್ಲ. ಈ ಥರ ನಿಧಾನಕ್ಕೆ ಶೇಂಗಾ ಹುರ್ಕೋಬೇಕು. ನೋಡಿ, ನಾನು ಶೇಂಗಾ ಸಣ್ಣ ಉರಿ ಇಟ್ಬಿಟ್ಟು ಹುರಿದು ಸೈಡಿಗೆ ಇಟ್ಕೊಂಡಿದ್ದೀನಿ. ಈಗ ಎಳ್ಳು ಹಾಕ್ಕೊತಾ ಇದ್ದೀನಿ. ಬಿಳಿ ಎಳ್ಳು ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕು, ಜಾಸ್ತಿ ಹುರ್ಕೊಂಬಿಡಬೇಡಿ ಕಪ್ಪು ಕಪ್ಪಗಾಗೋ ಥರ. ಲೈಟಾಗಿ ಸ್ಮೆಲ್ ಬರೋವರೆಗೂ ಚಿಟಪಟ ಅಂತ ಇರಬೇಕು, ಆತವರೆಗೂ ಹುರ್ಕೋಬೇಕು. ನಾನು ಯಾವಾಗಲೂ ಶೇಂಗಾ ಹಿಂಡಿ ಇದೇ ಥರನೇ ಮಾಡಿಟ್ಕೋತೀನಿ. ಕೆಲವರು ಬರೀ ಕಡಲೆ ಬೀಜದಲ್ಲೇ ಮಾಡ್ತಾರೆ. ಬರೀ ಕಡಲೆ ಬೀಜದಲ್ಲಿ ಮಾಡೋದೂ ತುಂಬ ಚೆನ್ನಾಗಿರುತ್ತೆ, ಆದರೆ ನನಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಈ ಥರ ಮಾಡಿಕೊಂಡ್ರೆ ನನಗೂ ತಿನ್ನೋದಕ್ಕೂ ಇಷ್ಟ ಆಗುತ್ತೆ, ಮಕ್ಕಳು ಇಷ್ಟಪಡ್ತಾರೆ, ನಮ್ಮ ಮನೆಯವ್ರಿಗೂ ತುಂಬ ಇಷ್ಟ. ಒಂದೊಂದು ಸಲ ಪಲ್ಯ ಸಾಂಬಾರು ಮಾಡಿದರೂ ಸಹ ನಮ್ಮ ಮನೆಯಲ್ಲಿ ನನ್ನ ಮಕ್ಕಳು ಸಾಂಬಾರು ಪಲ್ಯ ಬೇಡ ಅಂದ್ಬಿಟ್ಟು ಬಿಸಿ ರೈಸಿಗೆ ಮೊಸರು ಮತ್ತು ಈ ಶೇಂಗಾ ಹಿಂಡಿ ಹಾಕ್ಕೊಂಡೇ ತಿಂತಾರೆ. ಬಿಳಿ ಎಳ್ಳು ಹುರ್ಕೊಂಡಿದ್ದಾಗಿದೆ. ಇವಾಗ ಬಿಳಿ ಎಳ್ಳು ಒಂದು ಪ್ಲೇಟಲ್ಲಿ ಸೈಡಲ್ಲಿ ತೆಗೆದಿಟ್ಕೊತಿದ್ದೀನಿ ನಾನು. ನೋಡಿ, ಕಡಲೆ ಬೀಜ ಹುರಿದ್ಬಿಟ್ಟು ಲೈಟಾಗಿ ಸ್ವಲ್ಪನೇ ಸಿಪ್ಪೆ ತೆಗೆದಿದ್ದೀನಿ, ಪೂರ್ತಿ ಸಿಪ್ಪೆ ತೆಗಿಯೋದಕ್ಕೆ ಹೋಗಲ್ಲ, ಸ್ವಲ್ಪ ತೆಗಿತೀನಿ ನಾನು ಅಷ್ಟೇ. ಮಿಕ್ಸಿ ಜಾರ್ಗೆ ಶೇಂಗಾ ಹಾಕ್ಕೋತಿದ್ದೀನಿ. ಈ ಪ್ಲೇಟಲ್ಲಿ ಒಂದು ಪ್ಲೇಟ್ ಶೇಂಗಾ ತಗೊಂಡಿದ್ದೆ ನಾನು. ಶೇಂಗಾ ಸಿಪ್ಪೆ ತೆಗೀಲೇಬೇಕು ಅಂತ ಏನಿಲ್ಲ, ನಿಮಗಿಷ್ಟ ಆಗಿಲ್ಲ ಸಿಪ್ಪೆ ತೆಗೆಯೋದು ಅಂದರೆ ನೀವು ಡೈರೆಕ್ಟ್ ಹಾಗೇ ಸಿಪ್ಪೆ ತೆಗೆದಿರ ಹಾಕ್ಕೋಬೋದು. ನಾನಿವಾಗ ಇದಕ್ಕೆ ಒಣ ಕೊಬ್ಬರಿ ಸೇರಿಸ್ಕೊತಿದ್ದೀನಿ. ನೋಡಿ, ಒಂದು ಬಟ್ಲು ಒಣ ಕೊಬ್ಬರಿ ತಗೊಂಡಿದ್ದೀನಿ ನಾನು. ನೀವು ಈ ಥರ ಕಟ್ ಮಾಡಿನೂ ಹಾಕ್ಕೋಬೋದು, ಇಲ್ಲ ಅಂದರೆ ತುರಿದ್ಬಿಟ್ಟು ಸಣ್ಣಗೆ ತುರಿದ್ಬಿಟ್ಟು ಹಾಕ್ಕೋಬೋದು. ನಾನು ಸಣ್ಣಗೆ ಈ ಥರ ತೆಳ್ಳಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಒಣ ಕೊಬ್ಬರಿನ.
ಒಂದು ಬಟ್ಲು ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಸುಲಿದಿಟ್ಕೊಂಡಿದ್ದೆ ನಾನು. 2 ಬೆಳ್ಳುಳ್ಳಿ ಬೇಕಾದರೂ ಹಾಕ್ಕೋಬೋದು ನೀವು. ನಾನು ಒಂದು ಬೆಳ್ಳುಳ್ಳಿ ದಪ್ಪ ಇರೋದು ಒಂದು ಬೆಳ್ಳುಳ್ಳಿ ಸುಲಿದಿಟ್ಕೊಂಡಿದ್ದೆ. ನೀವು ಇನ್ನೂ ಸ್ವಲ್ಪ ಇದರಷ್ಟು ಜಾಸ್ತಿನೂ ಹಾಕ್ಕೋಬೋದು. 2 ಬೆಳ್ಳುಳ್ಳಿ ಬೇಕಾದರೂ ಹಾಕ್ಕೋಬೋದು. ಬೆಳ್ಳುಳ್ಳಿ ಎಷ್ಟು ಹಾಕ್ಕೋತೀರೋ ಅಷ್ಟು ಟೇಸ್ಟ್ ಬರುತ್ತೆ ಶೇಂಗಾ ಹಿಂಡಿ. ಮತ್ತು ನೋಡಿ, ನಾನು ಚಿಲ್ಲಿ ಪೌಡ್ರ್ ಹಾಕ್ಕೋತಾ ಇದ್ದೀನಿ. ನೀವು ಖಾರ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ನೀವು ಇನ್ನೂ ಜಾಸ್ತಿ ಖಾರ ಬೇಕು ಅಂದರೆ ಚಿಲ್ಲಿ ಪೌಡ್ರ್ ಇನ್ನೂ ಜಾಸ್ತಿ ಹಾಕ್ಕೋಬೋದು. ನಮಗೆ ಖಾರ ಜಾಸ್ತಿ ಬೇಡ ಅಂದರೆ ನೀವು ಚಿಲ್ಲಿ ಪೌಡ್ರ್ ಇನ್ನೂ ಸ್ವಲ್ಪ ಕಮ್ಮಿ ಮಾಡ್ಕೋಬೋದು. ನಮ್ಮ ಮನೆಯಲ್ಲಿ ಖಾರ ಜಾಸ್ತಿ ಬೇಕು, ಅದಕ್ಕೆ ನಾನು ಖಾರ ಚಿಲ್ಲಿ ಪೌಡ್ರು ಜಾಸ್ತಿ ಹಾಕ್ಕೋತಿದ್ದೀನಿ. ಬಿಳಿ ಎಳ್ಳು ಹಾಕ್ಕೊಂಡಿದ್ದೀನಿ. ಬಿಳಿ ಎಳ್ಳು ನೀವು ಇನ್ನೊಂದು ಸ್ವಲ್ಪ ಜಾಸ್ತಿ ಬೇಕಾದರೂ ಹಾಕ್ಕೋಬೋದು. ಎಳ್ಳು ಸ್ವಲ್ಪ ಬಾಡಿಗೆ ಹೀಟ್ ಅಂತಾರೆ, ಅದಕ್ಕೆ ನಾನು ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ನೀವು ನಿಮ್ಮ ಬಾಡಿಗೆ ಅಡ್ಜಸ್ಟ್ ಆಗುತ್ತೆ, ನಿಮ್ಮ ಮನೆಯಲ್ಲಿ ಎಲ್ಲರೂ ತಿಂತಾರೆ ಅಂದರೆ ಇನ್ನೂ ಸ್ವಲ್ಪ ಜಾಸ್ತಿ ಬೇಕಾದರೂ ಹಾಕ್ಕೋಬೋದು, ಕಮ್ಮಿನೂ ಹಾಕ್ಕೋಬೋದು. ಅಷ್ಟೇ ಇಷ್ಟೇ ಅಂತ ಅಳತೆ ಪ್ರಕಾರ ನಾನು ಈ ಶೇಂಗಾ ಹಿಂಡಿ ಮಾಡ್ಕೊಳ್ಳಲ್ಲ ಫ್ರೆಂಡ್ಸ್. ಒಣ ಕೊಬ್ಬರಿ, ಈ ಬಿಳಿ ಎಳ್ಳು ಸ್ವಲ್ಪ ಕಮ್ಮಿ ಕಮ್ಮಿನೇ ತಗೊತೀನಿ, ಶೇಂಗಾ ಸ್ವಲ್ಪ ಜಾಸ್ತಿನೇ ತಗೊಂಡಿರ್ತೀನಿ. ನೋಡಿ, ಈ ಥರ ನಾನು ಮಿಕ್ಸಿಗೆ ಹಾಕ್ಕೊಂಡು ಆವಾಗವಾಗ ಓಪನ್ ಮಾಡಿ ಈ ಥರ ಚಾಕು ಇಲ್ಲ ಒಂದು ಸ್ಪೂನ್ ತಗೊಂಡು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 5-6 ಸಲ ಆದರೂ ಮಿಕ್ಸಿ ಆನ್ ಮಾಡಿ ರುಬ್ಕೊಂಡು ಓಪನ್ ಮಾಡಿ ಈ ಥರ ನೋಡಿಬಿಟ್ಟು ಈ ಥರ ಉಂಡೆ ಉಂಡೆ ಬರೋವರೆಗೂ ನಾನು ಮಿಕ್ಸಿ ಆನ್ ಮಾಡಿ ಆಫ್ ಮಾಡಿ ಓಪನ್ ಮಾಡಿಬಿಟ್ಟು ಕ್ಯಾಪು ಈ ಥರ ಮಿಕ್ಸ್ ಮಾಡಿಕೊಂಡು ಮತ್ತೆ ಮತ್ತೆ ಆನ್ ಮಾಡ್ಕೊತೀನಿ. ಈ ಥರ ಇನ್ನೂ ಸ್ವಲ್ಪ ಜಾಸ್ತಿ ಉಂಡೆ ಉಂಡೆ ಬೇಕು ಅಂದರೆ ನೀವು ಮತ್ತೆ ಮತ್ತೆ ಮಿಕ್ಸಿ ಆನ್ ಮಾಡಿಕೊಂಡು ಮಿಕ್ಸ್ ಮಾಡಿಕೊಂಡು ನಿಮಗೆ ಎಷ್ಟು ಹದಕ್ಕೆ ಬೇಕೋ ಅಷ್ಟು ಹದಕ್ಕೆ ನೀವು ಶೇಂಗಾ ಹಿಂಡಿ ಮಾಡ್ಕೋಬೋದು. ನೋಡಿ, ನಾನು ಶೇಂಗಾ ಹಿಂಡಿ ಈ ಹದಕ್ಕೆ ಬರೋವರೆಗೂ ಮಿಕ್ಸಿ ಆನ್ ಮಾಡ್ಕೊತೀನಿ ಅಷ್ಟೇ. ಇನ್ನೂ ಜಾಸ್ತಿ ಮಿಕ್ಸಿಗೆ ಹಾಕ್ಕೊಂಡ್ರೆ ಎಣ್ಣೆ ಎಣ್ಣೆ ಬಿಡುತ್ತೆ, ಇನ್ನೂ ಚೆನ್ನಾಗಾಗುತ್ತೆ. ನೀವು ಆ ಥರ ಬೇಕಾದರೂ ಮಾಡ್ಕೊಬೋದು, ನಿಮ್ಮಿಷ್ಟ ಫ್ರೆಂಡ್ಸ್. ಈಗ ರೆಡಿ ಆಗಿದೆ ಶೇಂಗಾ ಹಿಂಡಿ. ಜೋಳದ ರೊಟ್ಟಿ ಜೊತೆ ಉತ್ತರ ಕರ್ನಾಟಕದ ಫೇಮಸ್ ಶೇಂಗಾ ಹಿಂಡಿ ರೆಡಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗಿಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.